ಸಿಲಿಕಾ ಜೆಲ್ ಪ್ಯಾಕೆಟ್ಗಳ ಉಪಯೋಗ ಯಾವ ಥರ? ವಾತಾವರಣದಲ್ಲಿ ಇರುವಂಥ ತೇವಾಂಶವನ್ನ ಹೀರಿಕೊಳ್ಳುವ ಈ ಪ್ಯಾಕೆಟ್ಸು ತನ್ನ ಸುತ್ತ, ಅಂದ್ರೆ ತನ್ನ ಸುತ್ತ ಇರೋ ತೇವಾಂಶನ ಹೀರ್ಕೊಳ್ಳೋದ್ರಿಂದ ಆ ಪದಾರ್ಥನ, ಆ ಪರಿಸರನ ತಾಜಾ ಆಗಿ ಇಡಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಪ್ಯಾಕೆಟ್ಸ್ನ ನೀವು ತುಂಬಾ ಸಾರ್ತಿ ನೋಡಿರ್ತೀರ, ಬೇಕಾದಷ್ಟು ಐಟಮ್ಸ್ ತಂದಾಗ ಈ ಪ್ಯಾಕೆಟ್ ಕೂಡ ಆ ಐಟಮ್ಸ್ ಒಳಗಡೆ ಇರೋದನ್ನ ನೋಡಿರ್ತೀರ. ಇದರಲ್ಲಿ ಮೇಜರ್ ಯಾವುದು ಅಂದ್ರೆ ಚಪ್ಪಲಿ, ಶೂಸು, ಆಮೇಲೆ ಲೆದರ್ ಐಟಮ್ಸು, ಬ್ಯಾಗು, ಪರ್ಸು, ಆಮೇಲೆ ಆಯುರ್ವೇದದ ಮಾತ್ರೆಗಳೆಲ್ಲ ಇರುತ್ತಲ್ಲ, ಇದ್ರ ಒಳಗೆ ಈ ಪ್ಯಾಕೆಟ್ ಸಾಧಾರಣವಾಗಿ ಅವ್ರು ಸೇಲ್ ಮಾಡೋರೇನೆ ಇಟ್ಬಿಟ್ಟು ಕಳಿಸ್ಬಿಟ್ಟಿರ್ತಾರೆ. ಬಟ್ ನಾವು ಮನೆಗೆ ತೊಗೊಂಡ್ ಬಂದ್ಮೇಲೆ ಇದನ್ನ ಎಸೆಯೋದಾ ಉಪಯೋಗಿಸೋದಾ? ಎಸಿಬೇಕು ಅಂದ್ರೆ ಹೌದು, ಮುಂಚೆ ಗೊತ್ತಿರ್ಲಿಲ್ಲ, ನಾನು ಎಸೆದು ಎಸೆದು ಇಡ್ತಿದ್ದೆ. ಬಟ್ ಇದರ ಉಪಯೋಗ ಗೊತ್ತಾದ ಮೇಲೆ ನಾನು ಅದನ್ನ ಸ್ಟೋರ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಈ ರೀತಿ ಸ್ಟೋರ್ ಮಾಡಿದ್ದನ್ನ ನಾವು ಎಲ್ಲಿ ಬಳಸ್ಬೋದು ನೋಡೋಣ ಬನ್ನಿ. ಮೊದಲನೇದು ಡ್ರೈ ಫ್ರೂಟ್ಸ್ ಇಟ್ಟಿರುವ ಬಾಕ್ಸಲ್ಲಿ, ಚಪ್ಪಲಿ ಸ್ಟ್ಯಾಂಡ್ ಒಳಗಡೆ, ಮಾತ್ರೆಗಳನ್ನ ಇಟ್ಟಿರುವ ಡಬ್ಬಿ, ಡಬ್ಬಿ ಹೊರಗಡೆನಾದ್ರೂ ಇಡ್ಬೋದು, ಡಬ್ಬಿ ಒಳಗಡೆನಾದ್ರೂ ಇಡ್ಬೋದು. ದಸರಾ ಗೊಂಬೆಗಳು ವರ್ಷಕ್ಕೆ ಒಂದು ಸಾರ್ತಿ ತೆಗೆಯೋದ್ರಿಂದ ಅದರಲ್ಲಿರೋ ಬಣ್ಣ ಹಾಳಾಗಬಾರ್ದು, ಥಂಡಿ ಹಿಡಿಬಾರ್ದು, ಆ ಚೆನ್ನಾಗಿರ್ಬೇಕು ಗೊಂಬೆಗಳು ಅಂದ್ರೆ ದಸರಾ ಗೊಂಬೆಗಳು ಇಟ್ಟಿರುವಂಥ ಡಬ್ಬಿ ಒಳಗಡೆನೂ ಹಾಕ್ಬೇಕು. ಹ್ಯಾಂಡ್ ಬ್ಯಾಗ್ಸು, ಮರದ ಕಬೋರ್ಡ್, ಒಣ ಹೂವುಗಳು, ಕರ್ಪೂರ, ಪುಸ್ತಕಗಳನ್ನ ಇಟ್ಟಿರುವಂಥ ಬಾಕ್ಸ್, ಮೇಕಪ್ ಐಟಮ್ಸ್ ಎಲ್ಲಿ ಸ್ಟೋರ್ ಮಾಡಿರ್ತೀರಾ ಅಲ್ಲೂ ಕೂಡ ಸಿಲಿಕಾ ಜೆಲ್ ಪ್ಯಾಕೆಟ್ಗಳನ್ನ ಹಾಕ್ಬೋದು. ಬೆಳ್ಳಿ ಐಟಮ್ಸ್, ಹಬ್ಬಕ್ಕೆ ಮಾತ್ರ ನಾವು ಎಲ್ಲ ಬೆಳ್ಳಿ ಪದಾರ್ಥಗಳನ್ನ ತೆಗೆಯೋದು, ಬಾಕಿಯಂತೆ ಅವುಗಳನ್ನ ಒಂದ್ ಕಡೆ ಎತ್ತಿಟ್ಟಿರ್ತೀವಿ, ಅಲ್ಲಿ ಕೂಡ ಈ ಪ್ಯಾಕೆಟ್ಸ್ನ ಹಾಕ್ಬೋದು. ದೇವರ ಮನೆಯ ಪಾತ್ರೆಗಳು, ಇರಾಬರ ದೀಪಗಳನ್ನ, ಹಿತ್ತಾಳೆ ದೀಪ, ಹಲಗಾರತಿ ಎಲ್ಲಾ ತೆಗೆದಿಟ್ಕೊಳ್ಳಲ್ಲ ನಾವು ಅಲ್ವಾ, ಯಾವಾಗ್ಲೂ ಒಂದ್ ಸಾರ್ತಿ ಅದನ್ನ ಸಮಯಕ್ಕೆ ಸಂದರ್ಭಕ್ಕೆ ಯೂಸ್ ಮಾಡ್ತೀವಿ. ಸೊ ಈ ರೀತಿ ದೇವರ ಸಾಮಾನುಗಳನ್ನ ಎತ್ತಿಟ್ಟಿರುವಂಥ ಪೆಟ್ಟಿಗೆಯಲ್ಲಿ ಕೂಡ ಹಾಕಬಹುದು. ಆರ್ಟಿಫಿಷಿಯಲ್ ಆಭರಣಗಳು ಸಾವಿರಾರು ರೂಪಾಯಿ ಕೊಟ್ಟು ತಗೊಂಡಿರ್ತೀವಿ, ಅವುಗಳಿಗೆ ತೇವ ಏನಾದ್ರೂ ಆಗ್ಬಿಟ್ರೆ, ನೀರೇ ಬೀಳಬೇಕು ಅಂತಲ್ಲ, ಚಳಿಗಾಲ ಮಳೆಗಾಲದಲ್ಲಿ ವಾತಾವರಣದಲ್ಲಿ ಗಾಳಿನಲ್ಲೇ ತೇವಾಂಶ ಇರುತ್ತೆ, ಅದರಿಂದ ಕಪ್ಪಾಗೋ ಪಾಸಿಬಿಲಿಟೀಸ್ ಇರುತ್ತೆ. ಅಷ್ಟೊಂದು ದುಡ್ಡು ಕೊಟ್ಟು ತಗೊಂಡಿರೋ ಅಂಥ ಆರ್ನಮೆಂಟ್ಸ್ ಹಾಳಾದ್ರೆ ಹೊಟ್ಟೆ ಹೊಡೆದೋಗತ್ತಲ್ಲ, ಸೊ ಅಲ್ಲಿ ಕೂಡ ಈ ಸಿಲಿಕಾ ಜೆಲ್ ಪ್ಯಾಕೆಟ್ಸ್ನ ಹಾಕಿಡ್ಬೋದು. Next plastic items, mobile, charger, electronic items ಯಾವುದಾದ್ರೂ ನೀವು ತಂದು ಇಟ್ಕೊಂಡಿರಿ, ಅದರ ಹತ್ರ ಪತ್ರ ಒಂಚೂರು ಈ ಪ್ಯಾಕೆಟನ್ನ ಇಡಿ. ಲಾಸ್ಟಲ್ಲಿ ನೀವು ಊಹೆನೂ ಮಾಡಿರಲ್ಲ, ಹಿಂದಿನ ಕಾಲದಲ್ಲಿ, ಮೇ ಬಿ ನಮ್ಮ ಕಾಲದಲ್ಲಿ ಫೋಟೋಗಳನ್ನು ತೆಗೆದಾಗ ಆಲ್ಬಮ್ಮಲ್ಲಿ ಫೋಟೋನ ಇಡ್ತಾ ಇದ್ವಿ. ಸೊ ನೀವು ಎಷ್ಟೋ ದಿನ ಆದ್ಮೇಲೆ ತೆಗೆದು ನೋಡಿದಾಗ ಏನು ಅಂಟ್ಕೊಂಡ್ಬಿಟ್ಟಿರತ್ತೆ ಫೋಟೋ, ಮತ್ತೆ ಅದರ ಮೇಲ್ಗಡೆ ಇರೋ ಕವರು, ಆಲ್ಬಮ್ದು ಹೋಲ್ಡರ್ ಇರುತ್ತಲ್ಲ, ಅವಾಗ ಅನ್ಕೋತೀವಿ ಅಯ್ಯೋ ಎಷ್ಟು ಹಳೇದಾಗ್ಬಿಟ್ಟಿದೆ ಫೋಟೋ, ಹಿಂಗೆಲ್ಲ ಹಾಳಾಗೋಯ್ತಲ್ಲ. ಸೊ ಈ ರೀತಿ ಆಗಬಾರದು ಅಂದ್ರೆ ಆಲ್ಬಮ್ಗಳು ಇಟ್ಟಿರುವಂಥ ಬಾಕ್ಸಲ್ಲಿ ಕೂಡ, ಅಥವಾ ಒಂದೊಂದೇ ಆಲ್ಬಮ್ನ ಹಾಳೆಗಳ ಮಧ್ಯ ಅಲ್ಲೊಂದು ಇಲ್ಲೊಂದು ಈ ರೀತಿ ಸಿಲಿಕಾ ಜೆಲ್ ಪ್ಯಾಕೆಟ್ಗಳನ್ನು ಹಾಕಿಡ್ಬೋದು. ಲಾಸ್ಟ್ ಏನು ಅಂದ್ರೆ ಕಡೆಯದಾಗಿ ಇಂಪಾರ್ಟೆಂಟ್, ಇದು ಬಿಟ್ಟು ಬೇಕಾದಷ್ಟಿರುತ್ತೆ, ಬಟ್ ನನಗೆ ಹೊಳೆದಿದ್ದು ಇಷ್ಟು. ನಿಮ್ಮ ಮಾಸ್ ಕಾರ್ಡ್ಸ್ ಆಗಲಿ ಅಥವಾ ನಿಮ್ಮ ಮನೆ ಪತ್ರಗಳು, ನಿಮ್ಮ ಆಸ್ತಿ ಪತ್ರಗಳು, ಈ ಥರದ್ದೆಲ್ಲ ಇಟ್ಕೊಂಡಿರೋದು ಒಂದು ರ್ಯಾಕ್ ಅಂತ ಇರುತ್ತಲ್ಲ, ದಯವಿಟ್ಟು ಅದರ ಒಳಗೆ ಕೂಡ ಒಂದು ಜಿರಳೆದು ನ್ಯಾಫ್ತಲಿನ್ ಪಿಲ್ಸ್ ಇಡ್ತಾರೆ, ಎರಡನೇದು ಸಿಲಿಕಾ ಜೆಲ್ನ ಇಡಬೇಕು. ಸೊ ಮಾಯಿಶ್ಚರಿಂದ ಅವೆಲ್ಲ ಡಾಕ್ಯುಮೆಂಟ್ಸು ಹಾಳಾಗೋದು ತಪ್ಪತ್ತೆ. ಸೊ ನೆಕ್ಸ್ಟ್ ಟೈಮಿಂದ ನಿಮಗೆ ಈ ಸಿಲಿಕಾ ಜೆಲ್ ಯಾವುದೇ ಪ್ರಾಡಕ್ಟ್ ತಗೊಂಡಾಗ ನಿಮಗೆ ಸಿಗುತ್ತಲ್ಲ, ಇದನ್ನ ದಯವಿಟ್ಟು ಬಿಸಾಕಬೇಡಿ. ನಿಮ್ಮ ಮನೇಲಿರೋ ಬೇಕಾದಷ್ಟು ವಸ್ತುಗಳನ್ನ ತೇವಾಂಶದಿಂದ ರಕ್ಷಿಸೋದಕ್ಕೆ ಇದು ಬಹಳ ಬಹಳ ಹೆಲ್ಪ್ ಆಗತ್ತೆ. ಯೂಸ್ ಮಾಡಿ.